ಅಂದರೆ ಬೇರೆಯವರು ಎಂತ ಹೇಳ್ತಾರೆ ಅಂತ ಜಡ್ಜ್ ಮಾಡಲಿಕ್ಕೆ ಹೋಗಲಿಲ್ಲ. ಫಸ್ಟ್ ಎಂತ ಹೇಳ್ತಾರೆ, ಶಾರ್ಟ್ ಡ್ರೆಸ್ ನಾನು ಹಾಕೋದು ಸಹ ಇಲ್ಲ, ತುಂಬ ಓಲ್ಡ್ ಆಗಿದೆ ಅಂತ ಆಗ್ತದೆ. ವೆಸ್ಟರ್ನ್ ವೇರಲ್ಲಿ ಫೋಟೋಶೂಟ್ ಇತ್ತು, ಸೊ ಆಗ ಇದನ್ನು ಪರ್ಚೇಸ್ ಮಾಡಿದ್ದು. ಹಾಯ್ ಎಲ್ಲರಿಗೂ, ಇವತ್ತಿನ ವಿಡಿಯೋಗೆ welcome back. ಇವತ್ತಿನ ವಿಡಿಯೋ ಏನಂದರೆ, ನಾನು ನಿಮಗೆ ನಾನು meesho ಅಲ್ಲಿ ಆರ್ಡರ್ ಮಾಡಿದ ಕ್ಲೋತ್ಸ್ ತೋರಿಸ್ತೇನೆ, ಅದರ ಕಲೆಕ್ಷನ್ ತೋರಿಸ್ತೇನೆ. ಇದೆಲ್ಲ meesho ಅಲ್ಲಿ ಆರ್ಡರ್ ಮಾಡಿದ್ದು two year three year backs, ಈಗ ರೀಸೆಂಟ್ಲಿ ಆರ್ಡರ್ ಮಾಡಿದ್ದು ಅದೆಲ್ಲ ತೋರಿಸ್ತೇನೆ ಯಾವುದಂತ. ಸೊ ನೀವು ವಿಡಿಯೋ ನೋಡಿ ಎಂಜಾಯ್ ಮಾಡಿ. ಫಸ್ಟ್ ಇದೊಂದು ಸಾರಿ ಆರ್ಡರ್ ಮಾಡಿದ್ದೆ, ಅದು ಇದರ ಮೆಟೀರಿಯಲ್ ಅಷ್ಟು ಒಳ್ಳೆಯದಿಲ್ಲ, ಇದು ಸ್ವಲ್ಪ ಸ್ಟಿಫ್ ಉಂಟು. ಇದು ಬೇಬಿ ಪಿಂಕಲ್ಲಿ ಉಂಟು, ನೆಟ್ಟೆಡ್ ಸಾರಿ, ಆದರೆ ಇದರ ಮೆಟೀರಿಯಲ್ ಅಷ್ಟು ಒಳ್ಳೆಯದಿಲ್ಲ. ಸೊ ಇದು ಜಾಸ್ತಿ ಹಾಕಲಿಲ್ಲ ನಾನು. ಇದರಲ್ಲಿ ಬೀಡ್ಸ್ ಎಲ್ಲ ಬಂದುಂಟು. ಇದು ಆ್ಯಕ್ಚುಲಿ ಅಮ್ಮನಿಗೆ ಅಂತ ಆರ್ಡರ್ ಮಾಡಿದ್ದು, ಬಟ್ ಅವರು ಹಾಕೋದಿಲ್ಲ, ಅದಕ್ಕೆ ನಾನು ಇಟ್ಟಿದ್ದೇನೆ. ನಾನು ಸಹ ಹಾಕಲಿಲ್ಲ, ಒಂದೆರಡು ಸಲ ಏನೋ ಹಾಕಿದ್ದೇನೆ. ಇದು ತುಂಬ ಟೈಮ್ ಆಯಿತು, twenty twenty three twenty twenty two ಅಲ್ಲಿ ಆರ್ಡರ್ ಮಾಡಿದ್ದು. ಟ್ವೆಂಟಿ ಟ್ವೆಂಟಿ ಟೂ ಹಾಂ ಟ್ವೆಂಟಿ ಟ್ವೆಂಟಿ ಟೂ ಅಲ್ಲಿ ಆರ್ಡರ್ ಮಾಡಿದ್ದು. ಇದು ನಾನು ಹಾಕೋದು ಸಹ ಇಲ್ಲ, ಇದು ತುಂಬ ಓಲ್ಡ್ ಆಗಿದೆ ಅಂತ ಆಗ್ತದೆ. ಓಲ್ಡ್ ಏನಾಗಲಿಲ್ಲ, ಡಿಸೈನ್ ಸ್ವಲ್ಪ ಓಲ್ಡ್ ಇರ್ಬೋದು, ಆದರೆ ಮೆಟೀರಿಯಲ್ ಒಳ್ಳೆಯದಿಲ್ಲ, ಸ್ವಲ್ಪ ಸ ತುಂಬ ಸ್ಟಿಫ್ ಉಂಟು. ಸೊ ಅದಕ್ಕೆ ಜಾಸ್ತಿ ಹಾಕೋದಿಲ್ಲ. ಇನ್ನು ನೆಕ್ಸ್ಟ್ ಯಾವುದು ತೋರಿಸ್ತೇನೆ. ನೆಕ್ಸ್ಟ್ ಸಹ ಇನ್ನೊಂದು ಸಹ ಸಾರಿಯೇ, ಅದು ಸ್ವಲ್ಪ ಓಕೆ ಪ್ಲೇನ್ ಸಾರಿ, ಆದರೆ ಅದು ಉಂಟಲ್ಲ ಸ್ವಲ್ಪ ಸಿಕ್ಕಿಕೊಂಡ್ರೆ ಅದರ ಥ್ರೆಡ್ ಇದಾಗ್ತದೆ, ಸಾರಿ ಹಾಳಾಗ್ತದೆ. ಸೊ ಅದಕ್ಕೆ ನಾನು ಜಾಸ್ತಿ ಹಾಕೋದಿಲ್ಲ. ಇದು ಸ್ವಲ್ಪ ಹಾಕಿದ್ದೇನೆ, ಆದರೆ ಜಾಸ್ತಿ ಹಾಕಲಿಲ್ಲ, ತೋರಿಸ್ತೇನೆ ನಿಮಗೆ. ಅದು ಇದು ಸಾರಿ ಇದಾಗ ಟ್ರೆಂಡಿಂಗಲ್ಲಿತ್ತು, ಸೊ ಇದು ತಗೊಂಡಿದ್ದೆ. ಆದರೆ ಇದು ಇದು ಸಹ ಅಮ್ಮ ಅಮ್ಮನಿಗೆ ಅಂತ ತಗೊಂಡಿದ್ದು. ಇವರು ಒಂದು ಒಂದು ಎರಡು ಸಲ ಏನು ಹಾಕಿದ್ದಾರೆ, ಮತ್ತೆ ಹಾಕಲಿಲ್ಲ. ನಾನೊಂದು ನಾಲ್ಕು ಸಲ ಹಾಕಿದ್ದೇನೆ ಅಷ್ಟೇ. ಇದು ಇದು ಚಂದ ಉಂಟು, ಆದರೆ ಇದು ಸ್ವಲ್ಪ ಸಿಕ್ಕಿಕೊಂಡ್ರೆ ಉಂಟಲ್ಲ, ಇದರ ಇದು ನೋಡಿ ಸ್ವಲ್ಪ ಇಲ್ಲಿ ಥ್ರೆಡ್ ಓಪನ್ ಆಗ್ತದೆ, ಅದೆಂತ ಆಗ್ತದೆ ನನಗೆ ಸ್ವಲ್ಪ. ಇಲ್ಲಿ ಸ್ಕ್ರ್ಯಾಚಸ್ ಸ್ಕ್ರ್ಯಾಚಸ್ ಅಲ್ಲ, ಇದು ನೋಡಿ ಅಂತೆ, ಇದಿಲ್ಲಿ ಸಿಕ್ಕಿಕೊಂಡಿತ್ತು, ಅದರ ಥ್ರೆಡ್ ಇಲ್ಲಿ ಅದು ಹೋಗ್ತದೆ. ಸೊ ಅದಕ್ಕೆ ಜಾಸ್ತಿ ಹಾಕೋದಿಲ್ಲ. meeshoದಲ್ಲಿ ವೆಸ್ಟರ್ನ್ outfits ಒಳ್ಳೇದು ಬರ್ತದೆ, ಸಾರಿ ಅಷ್ಟು ಒಳ್ಳೆ ಬರಲ್ಲ, ಅದಕ್ಕೆ ಜಾಸ್ತಿ ಸಾರಿ ಆರ್ಡರ್ ಮಾಡೋದಿಲ್ಲ. ಜಸ್ಟ್ ವೆಸ್ಟರ್ನ್ ಇಷ್ಟ ಆದರೆ ಮಾತ್ರ ಆರ್ಡರ್ ಮಾಡೋದು. ಅದು ಸಹ ಫಸ್ಟ್ ನಾನು ಆಫ್ಲೈನ್ ಹೀಗೆ ಸ್ಟೋರಲ್ಲಿ ಹೋಗಿ ಹುಡುಕ್ತೇನೆ, ನನಗೆ ಅಲ್ಲಿ ಸಹ ಯಾವುದು ಸಹ ಇಷ್ಟ ಆಗಲಿಲ್ಲ ಆದರೆ ಮತ್ತೆ ಆನ್ಲೈನಲ್ಲಿ ಆರ್ಡರ್ ಮಾಡೋದು. ಸೊ ನೆಕ್ಸ್ಟ್ ಔಟ್ಫಿಟ್ ಇನ್ನೊಂದು ಟ್ರೆಡಿಷ್ನಲ್. ಇದು ನಾನು ದಿವಾಲಿಗೆ ಅಂತ ತಗೊಂಡದ್ದು.
ಇತ್ತು. ಇದು ನೀವು ವೀಡಿಯೋಸಲ್ಲಿ ನೋಡಿರ್ಬೋದು, ತುಂಬ ಸಲ ಹಾಕಿದ್ದೇನೆ. ಇದು ಸಹ ಇದು ಟಾಪ್, ಇದು ಟಾಪ್. ಇಲ್ಲಿ ಇದು ಥ್ರೆಡ್ ಉಂಟಲ್ಲ, ಆ್ಯಕ್ಚುಲಿ ನೆಕ್ ಹತ್ರ ಇತ್ತು. ಇದು ನನಗೆ ತುಂಬ ಲೂಸ್ ಆಗ್ತದೆ. ಸೊ ಅದಕ್ಕೆ ನಾನು ಅಮ್ಮನ ಹತ್ರ ಇದನ್ನು ಇಲ್ಲಿ ನೆಕ್ ಹತ್ರ ತೆಗೆದು ಇಲ್ಲಿ ಹಾಕಿಸಿದ್ದು ವೇಸ್ಟ್ ಹತ್ರ. ಸೊ ಆಗ ಅಷ್ಟು ಲೂಸ್ ಆಗ್ತದಂತ ಆಗೋದಿಲ್ಲ. ಇದರಲ್ಲಿ ಪ್ಯಾಂಟ್ ಬರಲಿಲ್ಲ. ಇದು ಶಾಲ್ ಮತ್ತು ಟಾಪ್. ಇದು ನಾನು ಟ್ವೆಂಟಿ ಟ್ವೆಂಟಿ ತ್ರೀಯಲ್ಲಿ ದಿವಾಲಿಗೆ ತಗೊಂಡದ್ದು. ನೆಕ್ಸ್ಟ್ ಔಟ್ಫಿಟ್, ಇದು ಡ್ರೆಸ್ಸನ್ನು ನಾನು ಹಾಕಿ ತೋರಿಸೋದಿಲ್ಲ, ಹಾಕಿ ತೋರಿಸಿದರೆ ತುಂಬ ಟೈಮ್ ಆಗ್ತದೆ. ಇದು ನಾನು ಶೂಟಿಗೆ ಅಂತ ತಗೊಂಡದ್ದು. ಇದು ಒನ್ ಪೀಸ್. ಇದು ನಾನು ಒಮ್ಮೆವೇ ಹಾಕಿದ್ದು, ಅದು ಸಹ ಶೂಟಿಗೆ. ಇನ್ನೊಮ್ಮೆ ಹಾಕಬೇಕು, ಯಾವಾಗ ಹಾಕುದಂತ ಗೊತ್ತಾಗ್ತಿಲ್ಲ. ಒಮ್ಮೆ ವೀಡಿಯೋಸ್ಗೆ ಸಹ ಹಾಕಬೇಕು. ಇದು ವೆಸ್ಟರ್ನ್ ವೇರಲ್ಲಿ ಫೋಟೋಶೂಟ್ ಇತ್ತು, ಸೊ ಆವಾಗ ಇದನ್ನು ಪರ್ಚೇಸ್ ಮಾಡಿದ್ದು. ಇದು ಆ್ಯಕ್ಚುಲಿ ನಾನು ಹೀಗೆ ಆಫ್ಲೈನಲ್ಲಿ ನೋಡಿದ್ದೆ, ಅದು ಮತ್ತು meeshoದು ಪ್ರೈಸ್ ಕಂಪೇರ್ ಮಾಡಿದ್ದು, ಸೇಮ್ ಔಟ್ಫಿಟ್, ತುಂಬ ಚೇಂಜಸ್ ಇತ್ತು. ಅಂದರೆ ಆಫ್ಲೈನಲ್ಲಿ ನೈನ್ ಹಂಡ್ರೆಡ್ ಏನೋ ಹೇಳಿದರು, ಆನ್ಲೈನಲ್ಲಿ ನನಗೆ ಇದು ಫೋರ್ ಹಂಡ್ರೆಡಿಗೆ ಏನೋ ಸಿಕ್ಕಿತ್ತು. ಸೊ ಆಗ ಆಗ ನಾನು ಕಾಲೇಜಲ್ಲಿದ್ದೆ, ಸೊ ಜಾಸ್ತಿ ಎಕ್ಸ್ಪೆನ್ಸಿವ್ ಕ್ಲೋತ್ಸ್ ಬೇಡ ಅಂತ ಇದು ತಗೊಂಡದ್ದು. ಇದು ಯಾವಾಗ ತಗೊಂಡದ್ದು? ಟ್ವೆಂಟಿ ಟ್ವೆಂಟಿ ತ್ರೀ ಇಲ್ಲ ಅಲ್ಲ, twenty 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 two ಅಲ್ಲಿ ತಗೊಂಡದ್ದು ಇದು. ಇದು ಚಂದ ಉಂಟು, ಹಾಕಿದಾದ್ಮೇಲೆ ಚಂದ ಕಾಣ್ತದೆ ತುಂಬ. ನನ್ನ ಹತ್ರ ಅದರ ಪಿಕ್ಸ್ ಇಲ್ಲ, ಇಲ್ಲ ಅಂತ ತೋರಿಸ್ತಿದ್ದೆ. ಇದು ಬೋಲ್ಟ್ ನೆಕ್ ಇದ್ರದ್ದು. ನನಗೆ ಇದರ ನೆಕ್ ಸ್ವಲ್ಪ ಸ್ಕ್ವೇರ್ ಬೇಕಿತ್ತು. ನಾನು ಪಿಕ್ ನೋಡುವಾಗ ಸ್ಕ್ವೇರ್ ಇತ್ತು, ಆದರೆ ಪ ತಕೊ ಬಂದದ್ದು ಸ್ಕ್ವೇರ್ ಅಲ್ಲ, ಬೋಲ್ಟ್ ನೆಕ್ ಬಂದದ್ದು ಹೀಗೆ. ಇದು ಚಂದ ಉಂಟು ತುಂಬ. ನೈಟ್ ಟೈಮ್ ಪಾರ್ಟೀಸಿಗೆಲ್ಲ ಒಳ್ಳೆದುಂಟಿದು. ಆದರೆ ಇದರ ಇದುಂಟಲ್ಲ ಸೀಕ್ವೆನ್ಸ್, ಇದು ಇದು ತುಂಬ ಶಾ ರಫ್ ಉಂಟು. ಅದು ಹಾಕುವಾಗ ತೆಗೆಯುವಾಗ ಸ್ವಲ್ಪ ಇರಿಟೇಟ್ ಆಗ್ತದೆ, ಅನ್ಕಂಫರ್ಟೇಬಲ್ ಆಗ್ತದೆ. ಸೊ ಅದಕ್ಕೆ ನಾನು ಅದನ್ನು ಜಾಸ್ತಿ ಹಾಕಲಿಲ್ಲ. ನೆಕ್ಸ್ಟ್ ಔಟ್ಫಿಟ್ ಇದು ಇದೊಂದು ಟರ್ಟಲ್ ನೆಕ್ ಟಾಪ್. ಇದು ನಾನು ಒಂದು ಸ್ಕರ್ಟಿಗೆ, ಮಿನಿ ಸ್ಕರ್ಟ್ ಇತ್ತು, ಅದಕ್ಕೆ ನಾನು ತಗೊಂಡದ್ದು. ಇದು ನಾನು ಸಮ್ಮರ್ ಸೀಸನಲ್ಲಿ ಹಾಕುವುದಿಲ್ಲ, ಇದು ತುಂಬ ತಿಕ್ಕುಂಟು ಮೆಟೀರಿಯಲ್. ವಿಂಟರಿಗೆ ಓಕೆ ಓಕೆ ವಿಂಟರಿಗೆ ಓಕೆ. ಇದು ಅಪ್ಸೈಡ್ ಡೌನ್ ಉಂಟು, ಒಂದು ನಿಮಿಷ.
ಇದು ನಾನು ಆಗ ವಿಂಟರ್ ಸೀಸನಲ್ಲಿ ತುಂಬ ಹಾಕ್ತಿದ್ದೆ, ಈಗ ಜಾಸ್ತಿ ಹಾಕುದಿಲ್ಲ. ಹಾಂ, ಹಾಕಿದ್ದೇನೆ ಒಂದೆರಡು ಸಲ ವರ್ಕಿಗೆ ಹೋಗ್ತಾ ಇರುವಾಗ ಹಾಕ್ತಾ ಇದ್ದೆ, ಕೋಲ್ಡ್ ಇತ್ತಲ್ಲ ಆಗ. ಆಗ ಇದು ಟರ್ಟಲ್ ನೆಕ್. ಇದು ಟರ್ಟಲ್ ನೆಕ್ ಬಂದು ಫುಲ್ ಸ್ಲೀವ್, ಸ್ವಲ್ಪ ಲಾಂಗ್ ಉಂಟು, ಕ್ರಾಪ್ ಟಾಪ್ ಹಾಗೆ ಎಲ್ಲ, ಕ್ರಾಪ್ ಟಾಪ್ ಹಾಗೆ ಎಲ್ಲ ಸ್ವಲ್ಪ ಲಾಂಗ್ ಉಂಟು. ಇದು ನಾನು ಮೋಸ್ಟ್ಲಿ ಪೇರ್ ಮಾಡ್ತಾಯಿದ್ದೆ, ಯಾವುದೊಟ್ಟಿಗೆ ಮಾಡ್ತಿದ್ದೆ ನನಗೆ ನೆನಪಿಲ್ಲ. ಸೊ ಇನ್ನೊಂದು ತೋರಿಸ್ತೇನೆ. ನೆಕ್ಸ್ಟ್ ಔಟ್ಫಿಟ್ ಟಾಪ್ ಇದು ನಾನು ರೀಸೆಂಟ್ಲಿ ಪರ್ಚೇಸ್ ಮಾಡಿದ್ದು. ಅದು ಈಗ ಟರ್ಟಲ್ ನೆಕ್ ತೋರಿಸಿದೆಲ್ಲ, ಅದು ನಾನು ಯಾವಾಗ ತಗೊಂಡದ್ದು? ಟ್ವೆಂಟಿ ಟ್ವೆಂಟಿ ಟೂ ಜಾನಲ್ಲಿ ತಗೊಂಡಿರಬೇಕು. ಆ ಜಾನಲ್ಲಿ ತಗೊಂಡದ್ದು. ನಾನು ರೀಸೆಂಟ್ಲಿ ತಗೊಂಡದ್ದು ಟ್ವೆಂಟಿ ಟ್ವೆಂಟಿ ಫೈವಿಗೆ ಜಾನಲ್ಲಿ. ಇದು ಚಂದ ಉಂಟು. ಇದು ನಾನು ತುಂಬ ಸಲ ಹಾಕಿದ್ದೇನೆ, ನೀವು ವೀಡಿಯೋಸಲ್ಲಿ ನೋಡಿರ್ಬೋದು, ವ್ಲಾಗ್ಸಲ್ಲಿ ನೋಡಿರ್ಬೋದು, ತುಂಬ ಸಲ ಹಾಕಿದ್ದೇನೆ. ಇದು ಉಂಟಲ್ಲ, ವಿ ನೆಕ್ ಬಂದು ಡೀಪ್ ಉಂಟು, ನೆಕ್ ಸ್ವಲ್ಪ ಬ್ರಾಡ್ ಉಂಟು, ಫುಲ್ ಸ್ಲೀವ್, ಬ್ಯಾಕ್ ಅಷ್ಟು ಡೀಪ್ ಇಲ್ಲ. ಸೊ ನೆಕ್ಸ್ಟ್ ಔಟ್ಫಿಟ್ ತೋರಿಸ್ತೇನೆ. ನೆಕ್ಸ್ಟ್ ಇದೊಂದು ಫಂಕ್ಷನಿಗಂತ ನಾನು ಸ್ಕರ್ಟ್ ಮತ್ತೊಂದು ಟಾಪ್ ತಗೊಂಡಿದ್ದೆ. ಆದರೆ ಅದರ ಬ್ಲೌಸ್ ನನಗೆ ಸಿಗ್ತೇ ಇಲ್ಲ. ಅದು ನನಗೆ ಅಷ್ಟು ಇಷ್ಟ ಸಹ ಇಲ್ಲ ಅದರ ಬ್ಲೌಸ್, ಅದು ತುಂಬ ಸ್ಟಿಫ್ ಉಂಟು. ಮತ್ತು ಅದು ನಾನು ಸ್ಲೀವ್ಲೆಸ್ ಇದು ಮಾಡಿದ್ದು, ಅದು ನಾನು ಜಾಸ್ತಿ ಹಾಕೋದಿಲ್ಲ ಸ್ಲೀವ್ಲೆಸ್. ಅದು ಹೊಲಿಸಿದ ಸಹ ಸ್ವಲ್ಪ ಸರಿಯಾಗಲಿಲ್ಲ, ಸೊ ಅದಕ್ಕೆ ನಾನು ಅದನ್ನು ಹಾಕೋದಿಲ್ಲ. ನಾನು ಕ್ರಾಪ್ ಟಾಪ್ ಪೇರ್ ಮಾಡೋದು ಇದಕ್ಕೆ. ಇದು ಸ್ಕರ್ಟ್, ಇದು ನಾನು ಡಾರ್ಕ್ ಬ್ಲೂ, ಇದು ಬ್ಲೂ ಇತ್ತು ಇದರ, ಇದು ಬ್ಲೂ ಡಾರ್ಕ್ ಇತ್ತು ಸ್ವಲ್ಪ. ಇದು ನಾನು ಯಾವಾಗ ತಗೊಂಡದ್ದು? ಟ್ವೆಂಟಿ ಟ್ವೆಂಟಿ ತ್ರೀಯಲ್ಲಿ ಮಾರ್ಚಲ್ಲಿ ಒಂದು ಫಂಕ್ಷನ್ ಇತ್ತು, ಸೊ ಅದಕ್ಕೆ ಅಂತ ತಗೊಂಡದ್ದು. ಇದು ಸ್ಕರ್ಟ್ ಆ್ಯಕ್ಚುಲಿ ಒಳ್ಳೇದು ಬಂದಿದೆ, ಆದರೆ ನನಗೆ ಬ್ಲೌಸ್ ಅದರ ಇಷ್ಟ ಆಗಲಿಲ್ಲ ಸ್ವಲ್ಪ ಸಹ. ಸ್ಕರ್ಟ್ ತುಂಬ ಒಳ್ಳೇದು ಬಂದಿದೆ, ಎಕ್ಸ್ಪೆಕ್ಟೇಷನ್ಗಿಂತ ಜಾಸ್ತಿಯೇ ಒಳ್ಳೇದು ಬಂದಿದೆ. ನೆಕ್ಸ್ಟ್ ಒಂದು ಇನ್ನೊಂದು ಔಟ್ಫಿಟ್ ಉಂಟು, ಅದು ನಾನು ರೀಸೆಂಟ್ಲಿ ಪರ್ಚೇಸ್ ಮಾಡಿದ್ದು ಮಾರ್ಚಲ್ಲಿ. ಅದು ನಾನು ಜಸ್ಟ್ ಮನೆಯಲ್ಲಿ ಹಾಕಲಿಕ್ಕೆ ಅಂತ ತಗೊಂಡದ್ದು. ಒಮ್ಮೊಮ್ಮೆ ಔಟ್ಸೈಡ್ ಹೋಗುವಾಗ ಸಹ ಹಾಕ್ತೇನೆ, ಡಿಪೆಂಡ್ಸ್ ಎಲ್ಲಿಗೆ ಹೋಗುದಂತ ತೋರಿಸ್ತೇನೆ. ಇದು ಓವರ್ ಸೈಜ್ಡ್ ಟೀ ಶರ್ಟ್, ಇದು ತುಂಬ ಸಲ ವೀಡಿಯೋಸಲ್ಲಿ ನೋಡಿರ್ಬೋದು, ತುಂಬ ಸಲ ಹಾಕ್ತೇನೆ. ನನಗೆ ರೀಸೆಂಟಾಗಿ ಇದು ನಂದು ಫೇವ್ರೇಟ್ ಆಗಿದೆ. ಇದು ತುಂಬ ಕಂಫರ್ಟೇಬಲ್ ಉಂಟು ಓವರ್ ಸೈಜ್ ಆಗಿ. ಸೊ ಇದರ ಮೆಟೀರಿಯಲ್ ಸಹ ಒಳ್ಳೆಯದುಂಟು, ವರ್ತ್ it. ಇದು ನಾನು ಪ್ರೈಸ್ ಎಷ್ಟು ಅಂತ ನನಗೆ ನೆನಪಿಲ್ಲ. ಸೊ ಇದು ಚಂದ ಉಂಟು.
ಇದರಲ್ಲಿ ಬಟರ್ಫ್ಲೈದು ಡಿಸೈನ್ ಬಂದು ಪ್ರೆಟಿ ಉಂಟು. ಇದು ಮೋಸ್ಟ್ಲಿ ಲಾಸ್ಟ್ ಇದು ಇದು ಲಾಸ್ಟ್ ಇದು ಔಟ್ಫಿಟ್. ಇದು ಫಸ್ಟ್ ಟೈಮ್ ನಾನು ಮೀಶ್ meesho ಅಲ್ಲಿ ಪರ್ಚೇಸ್ ಮಾಡಿದ್ದು ಕ್ಲೋತ್ಸನ್ನು. ಇದು ನಂದು ಫಸ್ಟ್ ಶಾರ್ಟ್ ಡ್ರೆಸ್. ಮತ್ತು ಅಂದರೆ ನಾನು ದೊಡ್ಡದಾದ ಮೇಲೆ ಲೈಕ್ ಟ್ವೆಂಟಿ ಟ್ವೆಂಟಿ ಒನ್ ಇದು ಮೊದಲು ಮತ್ತು ಸ್ವಲ್ಪ ಟೈಮಲ್ಲಿ ಶಾರ್ಟ್ ಡ್ರೆಸ್ ಹಾಕ್ತಾನೆ ಇರಲಿಲ್ಲ, ಸ್ಟಾಪ್ ಮಾಡಿದ್ದೆ ಸಣ್ಣ ಇರುವಾಗ. ನನಗೆ ಇಷ್ಟ ಇರಲಿಲ್ಲ, ಮತ್ತು ಇಷ್ಟ ಇತ್ತು, ಆದರೆ ಅದು ಸ್ವಲ್ಪ ರೀಸನ್ ಇತ್ತು ಹಾಕೋದಕ್ಕೆ. ಅದು ಅದರ ಸ್ಟೋರಿ ನಾನಿನ್ನು ನೆಕ್ಸ್ಟ್ ಟೈಮ್ ಒಂದು ವೀಡಿಯೋದಲ್ಲಿ ಹೇಳ್ತೇನೆ, ಇಲ್ಲಾಂದರೆ ಅದಕ್ಕೆಂತವೇ ಒಂದು ವೀಡಿಯೋ ಮಾಡ್ತೇನೆ, ಇಲ್ಲಾಂದರೆ ಲೈವಲ್ಲಿ ಹೇಳ್ತೇನೆ, ಯಾವಾಗಾದರೂ ಒಂದು ಹೇಳ್ತೇನೆ. ಆದಮೇಲೆ ನಾನು ಫಸ್ಟ್ ಟೈಮ್ ನನಗೆ ಅಷ್ಟು ಕಾನ್ಫಿಡೆನ್ಸ್ ಬಂತು ಹಾಕುವಂಥ ಶಾರ್ಟ್ ಡ್ರೆಸ್. ಸೊ ನಾನು ಜಾಸ್ತಿ ಶಾರ್ಟ್ಸ್ ಎಲ್ಲ, ಜಾಸ್ತಿ ಕವರಿಂಗ್ಸ್ ಎಲ್ಲ, ಜಾಸ್ತಿ ರಿವೀಲಿಂಗ್, I mean ಜಾಸ್ತಿ ರಿವೀಲಿಂಗ್ ಇಲ್ಲದ ಡ್ರೆಸ್ ಅನ್ನು ಹುಡುಕಿದ್ದೆ. ಅದು ನನಗೆ meesho ಅಲ್ಲಿ ಸಿಕ್ಕಿತು. ಇದು ನಂದು ಫಸ್ಟ್, ಅಂದರೆ ಫಸ್ಟ್ ಎಂತ ಹೇಳ್ತಾರೆ ಶಾರ್ಟ್ ಡ್ರೆಸ್ ಮತ್ತು ಫಸ್ಟ್ meeshoದು ಪರ್ಚೇಸ್. ನಿಮಗೆ ತೋರಿಸ್ತೇನೆ ಔಟ್ಫಿಟ್. ಇದು ಫ್ರಾಕ್, ಫ್ರಾಕ್ ಅಲ್ಲ ಡ್ರೆಸ್ ಗೈಸ್. ಇದು ಡ್ರೆಸ್ ಉಂಟಲ್ಲ, ಇದು ಸ್ವಲ್ಪ ಲೂಸ್ ಉಂಟು, ಅದಕ್ಕೆ ಇದು ಟೈ ಮಾಡೋದಂತ. ಇದು ಅಷ್ಟು ಶಾರ್ಟ್ ಇಲ್ಲ, ಸ್ವಲ್ಪ ಲಾಂಗ್ ಉಂಟು, ನೀಸ್ ತನಕ ಬರ್ತದೆ. ನಾನಿದೊಂದು ತುಂಬ ಸಲ ಹಾಕಿದ್ದೇನೆ, ಆದರೆ ರೀಸೆಂಟ್ಲಿ ಹಾಕೋದು ಸ್ಟಾಪ್ ಮಾಡಿದ್ದೆ, ಈಗ ಇನ್ನೊಮ್ಮೆ ಹಾಕ್ತೇನೆ. ಇದು ಇದು ನಂದು ಫಸ್ಟ್ ಶಾರ್ಟ್ ಡ್ರೆಸ್ ಗೈಸ್. ಸಣ್ಣ ಇರುವಾಗ ಹಾಕ್ತಾ ಇದ್ದೆ, ಆದರೆ ಸ್ವಲ್ಪ ದೊಡ್ಡದಾದ ಮೇಲೆ ನಾನು ಹೈಸ್ಕೂಲಲ್ಲಿರುವಾಗ ಫುಲ್ಲಿ ಸ್ಟಾಪ್ ಮಾಡಿದ್ದೆ. ಮತ್ತು ಟೆಂತಲ್ಲಿ ಸ್ವಲ್ಪ ಹಾಕುವಂಥ ಎಂತ ಹೇಳ್ತಾರೆ ಎಂತ ಹೇಳ್ತಾರೆ ಅಂತ ಗೊತ್ತಾಗ್ತಿಲ್ಲ, ಸ್ವಲ್ಪ ಕಾನ್ಫಿಡೆನ್ಸ್ ಥರ ಬಂತು. ಅಂದರೆ ಬೇರೆಯವರು ಎಂತ ಹೇಳ್ತಾರೆ ಅಂತ ಜಡ್ಜ್ ಮಾಡಲಿಕ್ಕೆ ಹೋಗಲಿಲ್ಲ, ನಾನು ಶಾರ್ಟ್ ತಗೊಂಡೆ. ಮತ್ತು ನನಗೆ ಶಾರ್ಟ್ ಡ್ರೆಸ್ಸಲ್ಲೇ ಇಂಟ್ರೆಸ್ಟ್ ಆಯಿತು, ನನಗೆ ಇಷ್ಟ ಆಯಿತು. ಮತ್ತು ನಾನೀಗ ಎಷ್ಟು ಬೇಕಾದಷ್ಟು ಶಾರ್ಟ್ ಹಾಕ್ತೇನೆ. ಅಂದರೆ ನನಗೆ ಯಾವುದು ಕಂಫರ್ಟೇಬಲ್ ಆಗ್ತದೆ ಅಷ್ಟು ಹಾಕ್ತೇನೆ, ಅದಕ್ಕಿಂತ ಅನ್ಕಂಫರ್ಟೇಬಲ್ ಆಗ ಆಗುವ ತನಕ ನಾನು ಹಾಕೋದಿಲ್ಲ. ನನಗೆ ಅನ್ಕನ್ ಅನ್ಕಂಫರ್ಟೇಬಲ್ ಆಗಬಾರ್ದು, ಕಂಫರ್ಟೇಬಲ್ ಇರಬೇಕು. ಇದು ಫಸ್ಟಿಗೆ ನನಗೆ ಕಂಫರ್ಟೇಬಲ್ ಆಗ್ತದೆ ಇಲ್ವಾ ಅಂತ ನೋಡಲಿಕ್ಕೆ ಅಂತ ತಗೊಂಡದ್ದು. ಕಂಫರ್ಟೇಬಲ್ ಆಯಿತು. ಮತ್ತು ಈಗ ನಾನು ಜಾಸ್ತಿ ಶಾರ್ಟ್ ಡ್ರೆಸ್ ಪರ್ಚೇಸ್ ಮಾಡ್ತೇನೆ, ಜಾಸ್ತಿ ಅಂತಿಲ್ಲ, ಜಸ್ಟ್ ನನಗೆ ನನ್ನ ಕಂಫರ್ಟ್ ಝೋನಲ್ಲಿ ನಾನು ಪರ್ಚೇಸ್ ಮಾಡ್ತೇನೆ. ಸೊ ಇದು ಉಂಟಲ್ಲ, ಇದು ರೌಂಡ್ ನೆಕ್ ಅಂತ, ರೌಂಡ್ ನೆಕ್ ಇದು.
Hands sleeveless but frill ಬಂದುಂಟು, ಹೀಗೆ ಫ್ರಿಲ್ ಬಂದುಂಟು. ನೆಕ್ಸ್ಟ್ ಇಲ್ಲಿ ಇದು ಟೈ ಮಾಡಲಿಕ್ಕೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಫ್ರಿಲ್ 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 ಎಲ್ಲ ಉಂಟು. ಇದು ಸ್ವಲ್ಪ ಅಷ್ಟು ಶಾರ್ಟ್ ಇಲ್ಲ, ಅಷ್ಟು ಲಾಂಗ್ ಸಹ ಇಲ್ಲ, ನೀ ನೀ ಲೆಂತ್ ಅಷ್ಟು ಉಂಟು. ಸೊ ಇದೊಂದು ಇದು ಇನ್ನೂ ಸಹ ನಂದು ಫೇವ್ರೇಟ್, ಯಾಕೆಂದರೆ first short dress after long time. So guys, ಇಲ್ಲಿಗೆ ಈ ವಿಡಿಯೋ ಎಂಡ್ ಆಗ್ತದೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇನೆ. ಬಾಯ್ ಬಾಯ್.